ಸುಮ್ಮನೆ ಶೋಕಿಗೆ ತಂದು ನಾನು ನಾಯಿ ಸಾಕ್ತೀನಿ ಅಂದರೆ ದಯವಿಟ್ಟು ತರಬೇಡಿ. ನನ್ನ ಹತ್ರ ಸುಮಾರು ಒಂದು ಎಪ್ಪತ್ತೈದು ಡಿಸೈನ್ಸ್ ಇದೆ ಫ್ರಾಕ್ಸಲ್ಲಿ.
ಹ್ಮ್ ನಿಮ್ಮ ಫೇವ್ರೆಟ್ ಯಾವುದು ಡಿಸೈನ್?
ನನಗೆ ಪಾರ್ಟಿ ವೇರ್ಸ್.
ಪೆಟ್ designer ವೇರ್ಗೆ ಇಷ್ಟೊಂದು ಮಾರ್ಕೆಟ್ ಇದೆ ಅಂತ ನಿಮಗೆ ಗೊತ್ತಿತ್ತಾ?
ಇಲ್ಲ, ನನಗೆ ಅದರ ಅಂದಾಜು ಕೂಡ ಇರಲಿಲ್ಲ ನಾನು ಶುರು ಮಾಡಿದಾಗ. ಅನಿತಾ, ಪಾರ್ಟಿ ಹೇ ಮೇರಾ, ದೋ ಡ್ರೆಸ್ ಚಾಹಿಯೆ, ಭೇಜೋ, ಕಿತ್ನಾ ಡಾಲ್ನ ಹೈ ಬಸ್.
ಹೊಸದಾಗಿ designer wear ಆಗ್ಬೇಕಂತ ಅನ್ಕೊಂಡವ್ರಿಗೆ ಏನು ಸಲಹೆ ಕೊಡ್ತೀರಾ?
ನಮ್ಮ ಹತ್ರ ಏನಿದೆ ಅದನ್ನು ನಾವು ಯೂಸ್ ಮಾಡಿಕೊಂಡು ಮಾಡಬೇಕು. You can't expect more initially.
Pet designer ವೇರ್ಗೆ ಇಷ್ಟೊಂದು ಮಾರ್ಕೆಟ್ ಇದೆ ಅಂತ ನಿಮಗೆ ಗೊತ್ತಿತ್ತಾ?
ಇಲ್ಲ, ನನಗೆ ಅದರ ಅಂದಾಜು ಕೂಡ ಇರಲಿಲ್ಲ ನಾನು ಶುರು ಮಾಡಿದಾಗ. ಯಾಕಂದರೆ ನಾನು ಶುರು ಮಾಡಿದ್ದು ಆಕಸ್ಮಿಕ. ಇದ್ರ ಬಗ್ಗೆ ಇದು ಹಿಂಗೆ ಹೋಗುತ್ತೆ ಹಂಗೆ ಹೋಗುತ್ತೆ ನಾನು ಅಳ್ದು ಸುರಿದು ನಾನು ಏನೂ ಯೋಚನೆ ಮಾಡಲಿಲ್ಲ. ಸರಿ, ಒಂದು ನನ್ನ ಪೆಟ್ಟಿಗೆ ಹಾಕಿದೆ, ಅದನ್ನ ಫೋಟೋ ರಿಲೀಸ್ ಮಾಡಿದೆ. ಸೊ ಅದರಿಂದ ರೆಸ್ಪಾನ್ಸ್ ಬಂತು, ಅಲ್ಲಿಂದ I took it up. But ನಾನು ಅದನ್ನು ಯಾವುದನ್ನು ಪ್ಲ್ಯಾನ್ ಮಾಡಿರಲಿಲ್ಲ. ಶುರು ಮಾಡಿದಾಗ್ಲೂ ಇದು ಎಷ್ಟು ದಿನ ನಡೆಯುತ್ತೆ ನಡೀಲಿ, ಯಾಕಂದರೆ ಈ ಕ್ರೇಜ್ ಇವತ್ತಿದ್ದು ನಾಳೆ ಇರಲ್ಲ ಅಂತ. ಬಟ್ ಅದು ಹೆಂಗಾಯಿತು ಅಂದರೆ, ಈ ಲಾಕ್ಡೌನ್ ಆಯಿತು, ಎಲ್ಲ ಆಯಿತು, ತಿರ್ಗಾ ಎಲ್ಲ ಜನರ ಜೀವನ ಎಲ್ಲ ನಾರ್ಮಲ್ ಆಯಿತು. ಬಟ್ ಸ್ಟಿಲ್ ಆವಾಗ ಲಾಕ್ಡೌನಲ್ಲಿ ಯಾರ್ಯಾರು ಪಪ್ಪಿ ತೊಗೊಂಡಿದ್ದಾರೆ ಅವ್ರು ಇವತ್ತು ಅದು ಬರ್ತ್ಡೇ ಆಗಲಿ, ಅವ್ರ ಮನೇಲಿ ಫಂಕ್ಷನ್ ಆಗಲಿ, ಏನೇ ಆಗಲಿ ಕಾಂಟ್ಯಾಕ್ಟ್ ಮಾಡ್ತಾರೆ. So I can't say no. ಆಮೇಲೆ ಇವಾಗ ಹೆಂಗಿದೆ ನಮ್ಮದು ಟ್ರೆಂಡು ಅಂದರೆ, ಈ ಇಂಡಿಯಾದಲ್ಲಿ ಪ್ರತಿ ತಿಂಗಳು ಒಂದು ಒಂದು ಅಥವಾ ಎರಡು ಹಬ್ಬಗಳು ಇದ್ದೇ ಇರುತ್ತೆ. ಈ ಪೆಟ್ ಇಟ್ಕೊಡೋರು ಎಷ್ಟು ಕ್ರೇಜಿ ಇದ್ದಾರೆ ಅಂದರೆ, ಅದು ಅವರು ಪ್ರೀತಿ, ಅದು ಮಕ್ಳಿಗೆ ಹೇಗೆ ಬಟ್ಟೆ ತೆಗಿತಾರೆ, ಅವ್ರಿಗೆ ಏನು ಬಟ್ಟೆ ತೆಗಿತಾರೆ, ಅದ್ರ ಜೊತೆ ಅದನ್ನು ಇವಾಗ ಬಟ್ಟೆ ತೆಗಿಯೋದೊಂದು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
It's so easily available ಇವಾಗ ಆನ್ಲೈನ್ ಅಲ್ಲ.
ಹೌದು.
ಸೊ ಹಾಗಾಗಿ ಒಂದು ಹದಿನೈದು ದಿನ ಮುಂಚೆನೇ ಹೇಳ್ತಾರೆ, ನನಗೆ ಈ ಥರ ಮನೇಲಿ ಇವೆಂಟ್ ಇದೆ, keep yourself free, I need a dress ಅಂತ.
ಓಕೆ.
ಈ ಹಳೆ ಕಸ್ಟಮರ್ಗೂ ಅಂದರೆ ಈ ಟ್ವೆಂಟಿ ಟ್ವೆಂಟಿಯಿಂದ ಏನು ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿದ್ದಾರೆ ಅವರೆಲ್ಲ, ನಿನ್ನ ಹತ್ರ ಏನು ಡ್ರೆಸ್ ಇದೆ ಅಂತ ಕೇಳಲ್ಲ, ಎಷ್ಟು ಕಾಸ್ಟು ಅಂತಲೂ ಕೇಳಲ್ಲ. ಅನಿತಾ, ಪಾರ್ಟಿ ಹೇ ಮೇರಾ, ದೋ ಡ್ರೆಸ್ ಚಾಹಿಯೆ, ಭೇಜೋ, ಕಿತ್ನಾ ಡಾಲ್ನೆ ಬಸ್.
ಓಕೆ. ಓಕೆ.
ಆ ಥರ ಡೆವಲಪ್ ಆಗೋಗಿದೆ ನಂದು ರಿಲೇಶನ್ಶಿಪ್ ಅವರು.
ಹೌದು.
They don't bother ಏನು ಕಳಿಸ್ತಾಳೆ, ಎಷ್ಟು ಹೇಳಿದ್ಲು, ಅದೆಲ್ಲ ಇಲ್ಲ.
ಹೌದು.
ಕ್ವಾಲಿಟಿ ಚೆನ್ನಾಗಿರುತ್ತೆ, ಫಿಟ್ಟಿಂಗ್ ಪ್ರಾಬ್ಲಮ್ ಇಲ್ಲ, ಕಳಿಸ್ತಾಳೆ. ಪ್ರೀಪೇಡ್ ಎಲ್ಲ ಪ್ರೀ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗಿತ್ತು ಪ್ರೀಪೇಡ್ ಆರ್ಡರಲ್ಲಿ. ಯಾರನ್ನೋ ಹೆಂಗೆ ನಂಬೋದು? ನಾನಾದರೂ ಅಷ್ಟೇ, ನಾನೊಂದು ಸೀರೆ ತೊಗೋಬೇಕಂದ್ರೆ ಹಂಡ್ರೆಡ್ ಟೈಮ್ಸ್ ನಾನು ಯೋಚನೆ ಮಾಡ್ತೀನಿ, ಹೆಂಗೆ ಹಾಕ್ಲಿ ಅವ್ರಿಗೆ ಕಾಸು. ಹಂಗೆ ಅವ್ರಿಗೂ ಇತ್ತು.
ಹೌದು.
ಬಟ್ ಒಬ್ರು ತಗೊಂಡಾಗ, ಅವರು ಪೋಸ್ಟ್ ಮಾಡಿದಾಗ, ಅನಿತಾ ಹತ್ರ ತಗೊಂಡೆ ಈ ಡ್ರೆಸ್ನ ಅಂತ ಅವ್ರುಗಳು ಪೋಸ್ಟ್ ಮಾಡಿದಾಗ they started believing. ಇನ್ನು ಕೆಲವೊಬ್ರು ಇದ್ದಾರೆ ನಾವು ಹೆಂಗೆ ಹಾಕೋದು ಅಂತ. ಅದಕ್ಕಾಗಿ ಅಮೆಝಾನಲ್ಲೂ ಬಿಟ್ಟಿದ್ದೀನಿ ಇವಾಗ. ಬಟ್ ಅಮೆಜಾನ್ನಲ್ಲಿ ನಾನು ಅಷ್ಟು ಸಪೋರ್ಟ್ ಮಾಡಲ್ಲ, ಯಾಕಂದರೆ I have to pay Amazon commission also.
ಅದು ಹಾಗಾಗಿ ನಾನು WhatsApp mouth to mouth spread ಆಗ್ತಾ ಇದೆ ಇವಾಗ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಅದನ್ನು ವೆಡ್ಡಿಂಗಿಗೆ ಒಂದು ಡಿಸೈನ್ ಮಾಡಿದೆ ಅಂದರೆ ಆ ವೆಡ್ಡಿಂಗಿಗೆ ಸುಮಾರು ಜನ ಪೆಟ್ಟಿರೋರು ಬಂದಿರ್ತಾರೆ, ಒಂದು ನೂರು ಜನ ಹತ್ತು ಜನನಾದರೂ ಇರ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಅವ್ರು ನೋಡ್ಬಿಟ್ಟು ಅಲ್ಲಿ ಕಾಂಟ್ಯಾಕ್ಟ್ ತೊಗೊಂಡು ಅವರು ಈ ಥರ ಮದುವೆನಲ್ಲಿ ನೋಡಿದ್ವಿ, ನಮಗೂ ಈ ಥರ ಬೇಕು ಆ ಥರ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೆಲವೊಬ್ಬರು ಈ ಡಾಗ್ಸ್ ಬರ್ತ್ಡೇ ಪಾರ್ಟಿ ಮಾಡ್ತಾರೆ.
ಓ ಹೌದಾ?
ಹಾಂ, ಡಾಗ್ಸ್ನೆಲ್ಲ ಅವರು ಪೆಟ್ ಪೇರೆಂಟ್ಸ್ ಕರ್ತಿರ್ತಾರೆ, ಅವರೇ ರಿಟರ್ನ್ ಗಿಫ್ಟ್.
ಓಕೆ. ಓಕೆ.
ಸೊ ನನ್ನ ಹತ್ರ ಡ್ರೆಸ್ ಒಬ್ಬೊಬ್ಬ ಒಂದೊಂದು ಪೆಟ್ಟಿಗೂ ರಿಟರ್ನ್ ಗಿಫ್ಟ್ ನನ್ನ ಹತ್ರ ಮಾಡಿಸ್ಕೊಂಡು ಕೊಡ್ತಾರೆ.
Oh wow, nice concept ಅಲ್ಲ, ಈ ಕಾನ್ಸೆಪ್ಟೇ ಕೇಳಿರ್ಲಿಲ್ಲ.
ಸೊ ಅದು ನಾನು ಅದೇ ಇದು ಯಾವ ಥರ ನನಗೆ ಪ್ಲ್ಯಾನ್ ಇರಲಿಲ್ಲ, ಅಥವಾ ಈ ಥರ ಇಷ್ಟೊಂದು ಆಗುತ್ತೆ ಅನ್ನೋದು ನನಗೆ ಇರಲಿಲ್ಲ.
ಹ್ಮ್.
ನನ್ನ ಪೆಟ್ಟಿದೆ, ನಾನು ಮಾಡ್ತಿದ್ದೀನಿ, ಓಕೆ ಅವ್ರು ಕೇಳಿದ್ರು ಓಕೆ ಒಂದು ಕೊಡೋಣ, ನೋಡಿ ಎಷ್ಟು ದಿನ ಆಗುತ್ತೆ ನಡೀಲಿ ನಡೀಲಿ ಅಂತ ಬಂತು.
ಹ್ಮ್. ಹ್ಮ್.
ಬಟ್ ಇವಾಗ ಅದು ಕಂಪ್ಲೀಟ್ ಬ್ರ್ಯಾಂಡೇ ನಂದು ಕ್ರಿಯೇಟ್ ಆಗೋಯ್ತು.
ಹ್ಮ್. ಹೌದು.
ಖುಷಿ ಆಗುತ್ತೆ ಒಂಥರ ನಮಗೆ ಮಾಡ್ತೀವಲ್ಲ ಸ್ಯಾಟಿಸ್ಫ್ಯಾಕ್ಷನ್ನೇ ಒಂಥರ ಡಿಫ್ರೆಂಟ್.
ಹೌದು.
ಅದು ಮನುಷ್ಯರಿಗೆ ಮಾಡಿದಾಗ ನಾನು ಇಷ್ಟು ಖುಷಿ ಇರಲಿಲ್ಲ.
ಹೌದು. ಹೌದು ಹೌದು.
ಆಮೇಲೆ ಪೆಟ್ ಪೇರೆಂಟ್ಸು ಅಷ್ಟೇ, ಅವರು ರೆಸ್ಪಾನ್ಸ್ ಅದು ನಮ್ಮನ್ನು that keeps us going.
ಹ್ಮ್. ಹೌದು. Correct.
ನನ್ನ ಮಗಳು ಲಾಕ್ಡೌನಲ್ಲಿ ಅವಳು ಖಾಲಿ ಇದ್ಲು.
ಕರೆಕ್ಟ್. ಹ್ಮ್ ಹ್ಮ್.
So she used to help me packing ಆಗಲಿ, ಆ ಪ್ಯಾಕಿಂಗ್ ವೀಡಿಯೋಸ್ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ಬಿಡು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವಳು ಜಾಸ್ತಿ ಆ್ಯಕ್ಟಿವ್ ಇರ್ತಾಳೆ, ನಮ್ಗೆ ಅಷ್ಟು social media I am not that active.
ಹ್ಮ್ ಹ್ಮ್. hmm Hmm hmm.
Even so ಇನ್ಸ್ಟಾಗ್ರಾಮಲ್ಲಿ ಈ ಫಾಲೋವರ್ಸ್ನ ಇನ್ಕ್ರೀಸ್ ಮಾಡೋಕ್ಕೆ ತುಂಬ ಜನ ಕೇಳ್ತಾರೆ, ಮಾಡ್ತೀವಿ ಮಾಡಿ.
ಹ್ಮ್. ಹೌದು. ಹೌದು.
I don't believe in such followers.
ಹೌದು. ಅವರೆಲ್ಲ ಜೆನ್ಯೂನ್ ಸಿಗಲ್ಲ ನಿಮ್ಗೆ.
ಅಲ್ಲ, ನನಗೆ ಜೆನ್ಯೂನ್ ಅನ್ನೋದಕ್ಕಿಂತ ನನಗೆ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೋಡಿದಾಗ ನನಗೆ ನನಗೆ ಇವಾಗ ತೌಸಂಡ್ ಫೈವ್ ಹಂಡ್ರೆಡ್ ಫಾಲೋವರ್ಸ್ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅದರಲ್ಲಿ ನೈಂಟಿ ಪರ್ಸೆಂಟ್ ನನ್ನ customers.
Okay.
It's not fake.
Okay.
ಒಂದು ಆರು ಸಾವಿರ ಫಾಲೋವರ್ ಇದ್ದಾರೆ ಅಂದ್ಕೊಳ್ಳಿ, ನನಗೆ ಒಂದಿನ ಒಂದು ಆರ್ಡರ್ ಬರಲಿಲ್ಲ ಅಂದರೆ what is the point having followers?
Correct.
So ನನಗೆ ಅದು ಬೇಡ ಅನ್ನಿಸ್ತು, ಫೇಕ್ ಫಾಲೋವರ್ಸ್ ಅದೆಲ್ಲ ಬೇಡ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಯಾರು ಬರ್ತಾರೋ ಅವರಾಗಿ ಅವರಿಂದ ಬರಲಿ.
ಹೌದು.
ಈಗ ಅದು ಕಸ್ಟಮರ್ ಯಾವುದೋ ಒಂದು ರೀಲ್ನ ಅವ್ರು ಪೋಸ್ಟ್ ಮಾಡಿದ್ರೆ ಒಂದು ಹತ್ತು ಜನ ಫಾಲೋವರ್ಸ್ ನನ್ನ ಹತ್ರ ಆಗಲೇ ಇನ್ಕ್ರೀಸ್ ಆಗಿರ್ತಾರೆ.
ಹೌದು.
So I believe in that.
ಹೌದು.
ಈ ಫೇಕ್ ಅದು ಇದು ಸೋಷಲ್ ಮೀಡಿಯಾ, I mean ನನ್ನ ಜನ್ರೇಷನ್ಗೆ <laughs> we are not that into that.
ಹ್ಮ್.
ಅದು ಜೆನ್ಯೂನ್ ಆಗೇ ಬರಲಿ ಅನ್ನೋದು.
ಹೌದು.
ಸೊ ಹಾಗೆ ಇದೆ ಈಗ ಎಲ್ಲ ನನ್ನ ಪೆಟ್ ಪೇರೆಂಟ್ಸೇ ಇರೋದು ಇನ್ಸ್ಟಾಗ್ರಾಮಲ್ಲಿ.
ಹೌದು. ಸೊ ಮಾರ್ಕೆಟ್ <laughs> ಓಕೆ. ಇದು ಮಾರ್ಕೆಟ್ ಎಷ್ಟು ಜಾಸ್ತಿ ಆಗಿದೆ ಇವಾಗ ನಿಮ್ಗೆ?
In what way?
ಅಂದ್ರೆ ಇವಾಗ ಎಷ್ಟು ಆರ್ಡರ್ಸ್ಗಳು ಬರುತ್ತೆ, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಎಲ್ಲಾನು?
ಈಗ ನಾನು ಆ್ಯಕ್ಚುಲಿ ಪರ್ ಡೇ ನನಗೆ ಏನಿಲ್ಲ ಅಂದರೆ ಮಿನಿಮಮ್ ತ್ರೀ ಆರ್ಡರ್ಸ್ ಅಂತ ಇರುತ್ತೆ, ಅದು ಪಾರ್ಟಿ ವೇರ್ಗೆ.
ಹ್ಮ್. ಹ್ಮ್ ಹ್ಮ್. ಓಕೆ.
ಇನ್ನು ಈಗ ಮುಂಚೆಲ್ಲ ಒಂದೊಂದು ಡ್ರೆಸ್ ತೊಗೊಳೋರು, ಈಗ ಒಂದೊಂದು ಪೆಟ್ಟಿಗೆ ಮಿನಿಮಮ್ ತ್ರೀ ಡ್ರೆಸ್ಸಸ್ ಆರ್ಡ್ರ್ ಬರುತ್ತೆ.
ಹ್ಮ್ ಹ್ಮ್. ಹ್ಮ್. ಓಕೆ.
ಈ ಪಾರ್ಟಿ ವೇರ್ಗೂ ಬೆಳಗ್ಗೆ ಒಂದು ಹಾಕ್ತೀನಿ, ಸಂಜೆ ಒಂದು ಹಾಕ್ತೀನಿ, ಆ ಥರ ಥೀಮ್ ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲ ಈ ಮಕ್ಕಳದ್ದು ಬರ್ತ್ಡೇ ಪಾರ್ಟಿ ಇದೆ ಅಂದ್ಕೊಳ್ಳಿ, ಆ ಮಗು ಅವ್ರ ಮಗ ಮಗು ಅಥವಾ ಮಗಳು ಏನು ಡ್ರೆಸ್ ಹಾಕಿರ್ತಾರೆ ಅವ್ರ ಪೆಟ್ಟಿಗೂ ಅದೇ ಥರ ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೆಲವೊಬ್ರು ಏನು ಮಾಡ್ತಾರೆ, ಈ ಬಟ್ಟೆ ತೊಗೊಂಡಿರ್ತಾರೆ ಫ್ಯಾಬ್ರಿಕ್, ನಾಯಿಗೂ ಸೇರ್ಬಿಟ್ಟು ತೊಗೊಂಡಿರ್ತಾರೆ.
ಓಕೆ. ಹಾ ಹಾ ಹಾ. ಓಕೆ.
ಆಮೇಲೆ ಅದು ಹೇಳ್ತಾರೆ, ಅನಿತಾ ನಾ ಈ ಬಟ್ಟೆ ಕಳಿಸ್ತಾ ಇದ್ದೀನಿ, ನಂಗೆ ಈ ಥರ ಮಾಡಿಕೊಡು.
ಹಾ.
ಮೊನ್ನೆ ಒಂದು ಮಾಡಿದೆ ಸೀಮಂತಕ್ಕೆ, ಅವ್ರು ಏನು ಡ್ರೆಸ್ ಹಾಕಿದ್ದಾರೆ ಡಾಕ್ಟ್ರ್ ಅವರು, ಅವ್ರ ಪೆಟ್ಟಿಗೂ ಅದೇ ಡ್ರೆಸ್, ಅದೇ ಬಟ್ಟೆ ತೊಗೊಂಡು.
ಓಕೆ. ಹಾ.
ಕಾಸ್ಟ್ಲಿ ಇದು. ನಾನು ನೋಡಿದೆ, thousand five hundred two thousand rupees per meter silk fabric.
Okay
What I mean to say, ಅಷ್ಟು ಖುಷಿ ಅವರಿಗೆ, ಅಷ್ಟು ಪ್ರೀತಿ ಇರುತ್ತೆ ಅದು.
ಪ್ರೀತಿ ಇದೆ ಅವ್ರಿಗೆ.
ಹ್ಯೂಮನ್ ಕಿಡ್ಗೆ ಅಷ್ಟು ಪ್ರೀತಿ ಕೊಡ್ತಾರಲ್ಲ, ಬಟ್ ನಾಯಿ ಮೇಲೆ ಮಾತ್ರ ಅಷ್ಟು ಪ್ರೀತಿ ತೋರಿಸ್ತಾರೆ. ಸೊ ಅವ್ರ ಬಟ್ಟೆ ಕಳ್ಸಿದ್ರು. ಅದೇ ತರ ಅವ್ರದ್ದು ಏನು ಸಾರಿ, ಅವ್ರದ್ದು ಏನು ಬ್ಲೌಸ್ ಇದೆ, ಅದೇ ಥರನೇ ಅದಕ್ಕೂ ಮಾಡಿಕೊಟ್ಟಿದ್ದೆ. ಅದಾದ್ಮೇಲೆ ಒಂದು ಎರಡು ತಿಂಗಳಾದ್ಮೇಲೆ ಮತ್ತೆ ಬರ್ತ್ಡೇ ಪಾರ್ಟಿಗೆ ಅವರೇ ಕೊಟ್ಟರು, ಬರ್ತ್ಡೇ ಇದೆ, ನಂಗೆ ಇನ್ನೊಂದು ಬೇಕು ಅಂತ. ಸೊ ಹಾಗೆ ಅದು ಒಂದು ಪೆಟ್ ಇಟ್ಕೊಂಡು ಅಲ್ಲಿ ಫಿಕ್ಸ್ ಆಗ್ಬಿಡ್ತಾರೆ. ಏನೇ ಅಕೇಶನ್ ಅಲ್ಲಿ Anitha is there for it. So ಖುಷಿ ಆಗತ್ತೆ ಅದು.
ಹೌದು. ಹೊಸದಾಗಿ designer wear ಆಗ್ಬೇಕಂತ ಅನ್ಕೊಂಡವ್ರಿಗೆ ಏನ್ ಸಲಹೆ ಕೊಡ್ತೀರಾ?
ಅವ್ರವ್ರ ಏರಿಯಾ ಯಾವ್ದು ಚೂಸ್ ಮಾಡ್ಕೊಳ್ತಾರೆ ಅದ್ರ ಮೇಲೆ. ಇವಾಗ ನಾನು ನನ್ನ ಮಗಳಿಗೆ ಮಾಡ್ತಾ ಇದ್ದೆ. So I used to prepare a model wear for gown ಆಗಲಿ, ಅವಳು ಯಾವ್ದನ್ನ ಪೆಜೆಂಟ್ಗೆ ಹೋದ್ರೆ ಅವಳದ್ದು ಗೌನ್ಸ್ ಎಲ್ಲ ನಾನೇ ಡಿಸೈನ್ ಮಾಡ್ತಾ ಇದ್ದೆ. ನಮ್ಮ ಹತ್ರ ಏನಿದೆ ಅದನ್ನ ನಾವು ಯೂಸ್ ಮಾಡಿಕೊಂಡು ಮಾಡಬೇಕು. You can't expect more initially. ಇವಾಗ ನಾನು ಮಾಡಿದಾಗ ನನಗೆ ಇಷ್ಟು ಆಗುತ್ತೇನೋ ನನಗೂ ಎಕ್ಸ್ಪೆಕ್ಟೇಷನ್. ಮೋಸ್ಟ್ಲಿ ನಾನು ಎಕ್ಸ್ಪೆಕ್ಟ್ ಮಾಡದೇ ಇದ್ದಕ್ಕೆ ಇಷ್ಟು ಮುಂದೆ ಬಂದೆ ಅನ್ಸುತ್ತೆ.
ಹೌದು.
ಎಕ್ಸ್ಪೆಕ್ಟ್ ಮಾಡಿ ನಾನು ಅದ್ರ ಬಗ್ಗೆ ತುಂಬ ಪ್ಲಾನ್ ಮಾಡಿದ್ರೆ ಆಗ್ತಿರ್ಲಿಲ್ವೇನೋ. ಅದ್ರಲ್ಲಿ ಏನೇನು ದುಡ್ದೆ ಅದಕ್ಕೆ ನಾನು ವಾಪಸ್ ಹಾಕೊಂಡು ಹೋದೆ. ಇವಾಗ ಜಿ ಎಸ್ ಟಿ ಮಾಡಿಸೋದಾಗಿರ್ಲಿ, ಎಮ್ ಎಸ್ ಎಮ್ ಇ ಮಾಡಿಸೋದಾಗಿರ್ಲಿ, ಪ್ರತಿಯೊಂದನ್ನು, ಈಗ ಬ್ರ್ಯಾಂಡಿಂಗ್ ಆಗಲಿ, ಅದನ್ನೆಲ್ಲ ಅದ್ರಲ್ಲಿ ದುಡ್ಕೊಂಡು ದುಡ್ಕೊಂಡು ಹಾಕಿದ್. ನನ್ನ ಕೈಯಿಂದ ಅಂತ ನಾನು ಏನೂ ಹಾಕಲಿಲ್ಲ. ನನ್ನ ಹತ್ರ ಹೆಂಗೂ ಮೆಷಿನ್ ಇತ್ತು, ಸ್ಟಿಚಿಂಗ್ ಮೆಷಿನ್. ಈ ಸ್ಕ್ರ್ಯಾಪಲ್ಲೇ ನನ್ನ ಪೆಟ್ಟಿಗೆ ಮಾಡ್ತೆ, ನನ್ನ ಮಗಳಿಗೆ ಮಾಡಿ ಉಳ್ದಿರೋ ಬಟ್ಟೆನಲ್ಲಿ ನಾನು ಮಾಡ್ತಾ ಇದ್ದಿದ್ದು. ಸೊ ನನಗೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಇರಲಿಲ್ಲ ಆ್ಯಕ್ಚುಲಿ. ಸೊ ನಾನು ಆ ಥರ ಶುರು ಮಾಡ್ಕೊಂಡಿದ್ದು. ಒಂದು ಹತ್ತು ಲಕ್ಷ ಖರ್ಚು ಮಾಡಿದೆ, ನಾನು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದೆ, ನಾನು ಒಂದು ಶಾಪ್ ಮಾಡಿದೆ, ನಾನು ಅದರಿಂದ ದುಡ್ಕೊಂಡೆ, ನಾನು ಆ ಥರ ಮಾಡಲಿಲ್ಲ. So whatever I have, ನನ್ನ ಸರೌಂಡಿಂಗಲ್ಲಿ ಏನಿದೆ, ಮನೇಲಿ ಏನೇನಿದೆ, ಅದರಲ್ಲೇ ಮಾಡಿಕೊಂಡಾಗ ನಮ್ಗೆ ಅವಾಗ ಕಾಸ್ಟ್ ಕಡಿಮೆ ಆಗುತ್ತೆ. ನಾನು ಮನೆಯಿಂದನೇ ಮಾಡ್ತಾ ಇದ್ದೀನಿ. ಸೊ ನನ್ಗೆ ಹಾಗಾಗಿ ರೆಂಟು ಅದು ಇದು ಇದಿಲ್ಲ. ಆಮೇಲೆ ನಡುವೆ ಒಬ್ಬ ಟೈಲರ್ನ ಇಟ್ಕೊಂಡೆ ನಾನು, ಅವಳಿಗೂ ಜಾಬ್ ಆಗುತ್ತೆ ಅಂತ. ಅದು ಹೇಗಾಯಿತು ಅಂತಂದರೆ, ಅವಳನ್ನ ಟ್ರೈನ್ ಮಾಡುವಾಗ she started, madam ನೀವು ನಮಗೆ ಬ್ಲೌಸ್ ಹೊಲ್ಕೊಡಿ. ಇಲ್ಲ, ನಾನು ಬ್ಲೌಸ್ ಮಾಡ್ತಲ್ಲ, ನಾಯಿ ಡ್ರೆಸ್ ಮಾತ್ರ. ಇಲ್ಲ ಮೇಡಮ್, ನಮ್ಗೆ ಅಕ್ಕಪಕ್ಕದವ್ರಿಗೆ ನಾನು ವರ್ಕ್ ಮಾಡೋಕೆ ಹೋಗ್ತೀನಿ, ನಾಯಿ ಡ್ರೆಸ್ಸು ಅಂತ ಹೇಳೋಕ್ಕೆ ನನಗೆ ಮುಜುಗರ ಆಗುತ್ತೆ, ನಾನು ನಾಯಿ ಡ್ರೆಸ್ ಸ್ಟಿಚ್ ಮಾಡೋಕೆ. ಆ ಥರ ಒಂದು ಮೆಂಟಾಲಿಟಿ ಇತ್ತು. ನನ್ನ ಹಂಗ ನೀ ಬರಲೇಬೇಡ ನೀನು.
ಹೌದು.
ನಾಯಿ ಅಂತ ಅನ್ಕೊಂಡು ನೀನು ಅದನ್ನ ನನಗೆ ಕೀಳರಿಮೆ ಬಂದ್ರೆ ನನಗೆ ಅಂಥವ್ರು ಬೇಡವೇ ಬೇಡ.
ಹೌದು.
Should be proud.
Right right correct.
So ಅದು ಆಮೇಲೆ ನನ್ನ ಬರ್ ಕೊಡ್ತಕ್ಕಂಥ ಫಿನಿಶಿಂಗ್ ಅವಳು ಕೊಡ್ತಾ ಇರಲಿಲ್ಲ.
ಹೌದು.
ಇದು ಹೆಂಗಾಗುತ್ತೆ ಅಂದರೆ, ಒಬ್ರ ಮೇಲೆ ನಾವು ಡಿಪೆಂಡ್ ಆದಾಗ ಅದು ಕ್ವಾಲಿಟಿ ಹೋಗ್ಬಿಡುತ್ತೆ. ನನ್ನ ಅನಿಸಿಕೆ ಅದು. ಈಗ ನಾನು ಕಟ್ ಮಾಡಿ ಕೊಟ್ಟಿರ್ತೀನಿ, ಅವಳು ಅದು ನಂತರನೇ ಅವಳು ಹೊಲಿಬೇಕು. ಅವಳು ಹೊಲ್ದಿಲ್ಲ ಅಂದರೆ ನಾನು ಕಸ್ಟಮರ್ ಕಳಿಸಿದಾಗ customer will not accept it.
Right.
Anita, वो पिछली बार लिया था ना, वो वैसा नहीं है ड्रेस.
ಅವಾಗ ನನ್ನ ಬ್ರ್ಯಾಂಡ್ ಇದಾಗ್ಬಿಡುತ್ತೆ ಅದು.
ಹೌದು.
ಸೊ ಹಾಗೆ ನಾನು ಸಾರಿ ಹಿಂದಿ ಮಾತಾಡ್ತೇನೆ, ಯಾಕಂದರೆ ನಂಗೆ ತುಂಬ ಹಿಂದಿ ಕಸ್ಟಮರ್ಸ್ ಇದ್ದಾರೆ.
<laughs>
ಸೊ ಹಾಗಾಗಿ ನಾನು ಅವಳನ್ನ ಬಿಡಿಸ್ಬಿಟ್ಟೆ.
ಓಕೆ.
ಈಗ ನಾನು ಒಬ್ಬಳೇ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್.
ನಾನು ನಾನೇ ಮಾರ್ಕೆಟಿಂಗ್ ಮಾಡೋದು, ನಾನೇ ಹೋಗಿ ಬಟ್ಟೆ ತರೋದು, ನಾನೇ ಕಟಿಂಗ್, ನಾನೇ ಸ್ಟಿಚಿಂಗ್, ನಾನೇ videographer, photographer, A to Z ನಂದೇನೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. okay.
So ಒಬ್ರ ಮೇಲೆ ಡಿಪೆಂಡ್ ಆಗೋಕೆ ಹೋಗ್ತಾ ಇಲ್ಲ.
ಓಕೆ, ಓಕೆ. ಹೌದು.
ಸೊ ಅದನ್ನೇ ನಾನು ಬ್ರ್ಯಾಂಡ್ ಅಂತ ಮಾಡಿಕೊಂಡು ನಾನು ಇಷ್ಟರ ಮಟ್ಟಕ್ಕೆ ಬಂದಿದ್ದೀನಿ ಅಂದರೆ, ಈಗ ಬೇರೆ ಯಾರಾದರೂ ಮಾಡ್ತಾ ಇದ್ದರೆ ನೀವು from the scratch you start ಅಂತ ಹೇಳ್ತೀನಿ ನಾನು.
ಹೌದು. ಹ್ಮ್. ಹ್ಮ್. ರೈಟ್.
ಇನ್ವೆಸ್ಟ್ ಮಾಡಿ ಮಾಡೋದಕ್ಕಿಂತ from the start you start, see how it goes.
ಹೌದು. hmm. hmm.
ಈಗ ನನ್ನ ಥರನೇ ಎಲ್ಲರೂ ಮಾಡಬೇಕಂತಿಲ್ಲ, ಅವ್ರವ್ರ ಕೆಪಾಸಿಟಿ ಅದು.
ಹ್ಮ್. ಹ್ಮ್. ಹೌದು.
ಬಟ್ ನಾವು ಒಂದು ಹತ್ತು ಲಕ್ಷ ಹಾಕಿದ್ದೀವಿ ಅಂದರೆ ನಾವು ಅಷ್ಟು ಇನ್ಕಮ್ ದುಡಿಬೇಕು ಅದನ್ನು.
ಹ್ಮ್. ಹೌದು. ಹೌದು.
ನನಗೆ actually to be frank with ನನಗೆ ಅಷ್ಟು ಇನ್ವೆಸ್ಟ್ ಮಾಡೋ ಕೆಪಾಸಿಟಿ ಇರಲಿಲ್ಲ.
ಹ್ಮ್ ಹ್ಮ್.
ಕರೋನಾ ಟೈಮಲ್ಲಿ ತುಂಬ ಎಫೆಕ್ಟ್ ಆಗೋದ್ವಿ.
ಹ್ಮ್ ಹ್ಮ್.
ಸರಿ, ಇದ್ದಿದ್ರಲ್ಲೇ ಏನೋ ಒಂದು ನಡೀಲಿ, ಇದ್ರಲ್ಲಿ ಮನೇಲಿ ಒಂದು ಏನೋ ಕಟ್ ಪೀಸಸ್ ಇರುತ್ತಾ, ಹ್ಞೂ ಅದರಲ್ಲೇ ಒಂದು ಡ್ರೆಸ್ಸು ಆ ಥರ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಆಮೇಲೆ ಹೇಳಿದೆ ಇದೊಂದು ಲಿಮಿಟೆಡ್ ಎಡಿಷನ್, ಇದು ಮತ್ತೆ ಸಿಕ್ಕಲ್ಲ.
<laughs> ಓಕೆ.
ಸೊ ಆ ಥರನೂ ಮಾರ್ಕೆಟಿಂಗ್ ಮಾಡಿದೆ.
ಓಕೆ.
ಯಾಕಂದ್ರೆ ಒಂದು ಒಂದು ಮೀಟ್ರ್ ಬಟ್ಟೆ ಇದೆ ಅಂದ್ಕೊಳ್ಳಿ, ಒಂದು ಡ್ರೆಸ್ ಮಾಡಿರ್ತೀನಿ, ನನಗೆ ಇನ್ನೊಂದು ಕಸ್ಟಮರ್ ಬಂದು ನನಗೆ ಇದೇ ಬೇಕು ಅಂದರೆ ಅದು ಯಾವಾಗೋ ತಂದಿರೋ ಬಟ್ಟೆ ಅದು ಸಿಗಬೇಕಲ್ಲ ಮಾರ್ಕೆಟಲ್ಲಿ.
ಹೌದು. ಹ್ಮ್. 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 ಹೌದು.
ಸೊ ಹಾಗಾಗಿ ಲಿಮಿಟೆಡ್ ಒಂದೊಂದು ಡ್ರ ಒಂದು ನಾನು ಪ್ಯಾಟರ್ನ್ ಶುರು ಮಾಡಿದೆ ಅಂದರೆ ಮ್ಯಾಕ್ಸಿಮಮ್ ಒಂದು ಟ್ವೆಂಟಿ ಫೈವ್ ಪೀಸಸ್ ಆಗೋಷ್ಟು ಮಾಡ್ತೀನಿ, ಅದಕ್ಕೆ ಮೇಲೆ ಸಿಕ್ಕಲ್ಲ ಅದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಮಾರ್ಕೆಟಲ್ಲೂ ಹೋಗ್ಬಿಟ್ಟಿರುತ್ತೆ ಆಗಲೇ ಬೇರೆ.
ಹೌದು, ಹೌದು.
ನಾನು ಒಂದು ಆರು ತಿಂಗಳು ಮಾಡಿದ್ದು ಇವತ್ತು ಕೇಳಿದ್ರೆ ನಾನು ಕೊಡೋಕ್ಕಾಗಲ್ಲ ಅದು.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ಲಿಮಿಟೆಡ್ ಎಡಿಷನ್ ಇಟ್ಕೊಂಡು ಅದು ಇದು we have to be very creative ಈ ಫೀಲ್ಡಲ್ಲಿ.
ಹ್ಮ್ ಹ್ಮ್. ಹೌದು, ಹೌದು.
ನಾನು ಅದನ್ನೇ ಒಂದು ವರ್ಷದಿಂದ ಮಾಡಿದ್ದನ್ನೇ ನಾನು ಮಾಡ್ತೀನಿ ಅಂದರೆ ಇಲ್ಲ
ಹ್ಮ್. ಜನ ಅಪ್ಡೇಟ್ ಆಗ್ತಾ ಇದ್ದಾರೆ.
ಇಲ್ಲ, ಕಸ್ಟಮರ್ ಕೇಳೋದೇ ಬೇರೆ, ಅದಾಗಲೇ ನೋಡಿದ್ದೀನಿ, ಇದಾಗಲೇ ತೊಗೊಂಡಿದ್ದೀನಿ, ಹೊಸದೇನಿದೆ.
ಸೊ ಹೌದು. <laughs> ಹೌದು. ಹೌದು. ಎಲ್ಲರೂ ಹೊಸ ಟ್ರೆಂಡ್ ಕೇಳೋದು.
ಆವಾಗ ನಾನು ಹೇಳ್ತೀನಿ, you design, you create your own design, you tell me, I will process it.
hmm. Okay.
So ಅರ್ಧ ನನಗೆ ಐಡಿಯಾ ಅಲ್ಲೇ ಹೋಗುತ್ತೆ, ಅವ್ರಿಗೆ ಕೊಟ್ಬಿಡ್ತೀನಿ, ನಿಮ್ಗೆ ಹೆಂಗೆ ಬೇಕು ಹೇಳೋ, ನಾನು ಆ ಥರ ಮಾಡ್ಕೊಡ್ತೀನಿ.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
So they will come up with their idea. ಅವ್ರೊಂದು idea ಇರುತ್ತಲ್ಲ, ನಮ್ಮ ಪೆಟ್ಟಿಗೆ ಈ ಥರ ನಾನು ಕಲರ್ಸ್ ಹಾಕಬೇಕು ಅಥವಾ ಈ ಥರ ಪ್ಯಾಟರ್ನ್ ಹಾಕಬೇಕು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಹ್ಮ್ ಹ್ಮ್.
So I take that, it's not that ನಾನೇ ಡಿಸೈನ್ ಮಾಡಬೇಕು ಅನ್ನೋದಿಲ್ಲ.
hmm hmm. ಹ್ಮ್ ಹ್ಮ್ ಹ್ಮ್.
ಆವಾಗ ನನಗೂ ಖುಷಿ ಆಗುತ್ತೆ, ಅವ್ರಿಗೆ ಅವ್ರಿಗೆ ಹೆಂಗೆ ಅವ್ರ ಇಮ್ಯಾಜಿನೇಷನಿಗೆ ನಾವು ಹೊಲ್ಕೊಟ್ಟಾಗ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ, ನಮಗೂ ಅಷ್ಟೇ ಖುಷಿ ಆಗುತ್ತೆ.
ಹೌದು. ಹ್ಮ್. ಹ್ಮ್.
ಸೊ ಅರ್ಧ ಅವ್ರಿಗೆ ಬಿಟ್ಬಿಡ್ತೀನಿ, ಸರಿ ನೀ ಯಾವ ಕಲರ್ ಬೇಕು ಹೇಳಮ್ಮ, ಅದೇ ಥರ ಮಾಡ್ಕೊಡ್ತೀನಿ.
ಹೌದು, ಹೌದು. ಹ್ಮ್.
<laughs> ಸೊ ಹಾಗೆ ನಡೀತಾ ಇದೆ.
<laughs> ಓಕೆ. ಓಕೆ. ಮೇಡಮ್, ನಿಮ್ಮ ಮಗಳು ಕೂಡ ಮಾಡೆಲ್ ಇದ್ದಾರೆ. ನೀವು ಅವ್ರಿಗೆ ಹೇ ನೀವು ಹೇಳಿದ್ರಿ ಮೊದಲು ಅವ್ರಿಗೆ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ ಅಲ್ಲಿ ಬಟ್ಟೆಗಳನ್ನ ಹೊಲ್ಕೊಡ್ತಾ ಇದ್ದೆ ಅಂತ.
ಹ್ಞೂ
ಮುಂಚೆ ಯಾವ ಥರ ಎಲ್ಲ ಏನೇ ಯಾವ್ಯಾವ ಪ್ಯಾಟರ್ನ್ ಅಲ್ಲಿ ಏನೇನ್ ಥರ ಸ್ಟಿಚ್ ಮಾಡ್ತಾ ಇದ್ರಿ?
ನಾನು ಮುಂಚೆ ಮಕ್ಕಳಿಗೆ ಅಂತ ಹೊಲಿತಾ ಇದ್ದೆ.
ಹ್ಮ್.
ಅವಳು ಎರಡು ವರ್ಷ ಇದ್ದಾಗಲಿದ್ದ ನಾನು ಶುರು ಮಾಡಿದ್ದು ಅವಳಿಗೆ ಹೊಲಿಯೋದಕ್ಕೆ.
ಹ್ಮ್. ಹ್ಮ್ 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 ಹ್ಮ್.
ಅವಳ ಹತ್ರ ಬೇರೆ ಡ್ರೆಸ್ಸಸ್ಸೇ ಇಲ್ಲ, ಎಲ್ಲ ನಾನು ಹೊಲ್ದಿರೋದೇ ಬಿಟ್ಟರೆ ಜೀನ್ಸು ಟೀ ಶರ್ಟ್ ಅಷ್ಟೇ ಅವಳ ಹತ್ರ, ಈಗಲೂ ಅಷ್ಟೇ ಇದೆ.
ಹ್ಮ್. ಹೌದು. ಓಕೆ. ಹ್ಮ್ ಹ್ಮ್.
ಸೊ ಅವಳಿಗಂದು ಮಾಡಿ ಮಾಡಿ ಇವಾಗ ಅವಳು P U C second year ಬಂದಾಗ she got into pageants.
ಹ್ಮ್. hmm. hmm hmm. Hmm hmm hmm.
ಆವಾಗ ಅಲ್ಲಿ ಗೌನ್ಗಳೆಲ್ಲ ಹಾಕಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್.
ನಮಗೆ ಅಷ್ಟು ಗೌನ್ ತಗೊಳ್ಳೋಷ್ಟು ಫೈನಾನ್ಷಿಯಲಿ ನಾನಿಲ್ಲ.
ಹ್ಮ್ ಹ್ಮ್
ಅದೆಲ್ಲ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಗೌನ್ಗಳು.
ಹ್ಮ್ ಹ್ಮ್ ಹ್ಮ್
ಅದು ಒಂದು ಅರ್ಧ ಗಂಟೆ ಹಾಕ್ಬಿಟ್ಟು ಇಡೋದಕ್ಕೆ I don't want invest so much.
ಹೌದು. Correct.
ಆವಾಗ ನಾನಂದೆ, ನನ್ನ ಮಗಳಿಗೆ ಲಕ್ಕಿ ಅಂತೀನಿ, ಲಕ್ಕಿ ನಾನೇ ಮಾಡ್ತೀನಿ ಸುಮ್ಮನಿರು.
ಹ್ಮ್. ಹ್ಮ್. <laughs>
ಅವಳೊಂದು ಸುಮಾರು ನಾಲ್ಕು ಪೇಷಂಟ್ ಅಟೆಂಡ್ ಮಾಡಿದ್ಲು.
ಹಾ.
ನಾಲ್ಕು ಪೇಷಂಟಿಗೆ ನಾನು ಡ್ರೆಸ್ ಮಾಡಿದೆ.
ಹ್ಮ್.
ಆ ಹುಡ್ಗ ಹಾಕಿರೋ ಡ್ರೆಸ್ ನೋಡಿ ನೋಡಿ ಅವಳ ಫ್ರೆಂಡ್ಸು ನನಗೆ ಬೇಕು, ಸುತ್ತಮುತ್ತ ನಮಗೆ ಬೇಕು ಅಂತ ಬಂದಾಗ ಆವಾಗ ಅವ್ರು ಆರ್ಡರ್ ತೊಗೊಳ್ತಾ ಇದ್ದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
So she was basically model for me.
Okay. Okay okay.
So ಅವಳು ಗೌನ್ಸ್ ತುಂಬ ಮಾಡಿದ್ದೀನಿ, ಗಾಗ್ರಾ ಚೋಲಿಗಳು.
<laughs> Okay. Hmm hmm hmm.
ಈಗಂತೂ ಇವಾಗ ಎಮ್ ಬಿ ಎ ಮಾಡ್ತಾ ಇದ್ದಾಳೆ ಅವಳು, ಕಾಲೇಜಿಗೆ ಕುರ್ತಾಗಳು ಹಾಕಬೇಕು.
Hmm.
ಸೊ ಆ ಥರದ್ದು ಅವನ್ನ ಅವಳೇ ಹೇಳ್ತಾಳೆ, ಅಮ್ಮ ನನಗೆ ಈ ಥರ ಬೇಕು, ಅಮ್ಮ ನನಗೆ ಆ ಥರ ಬೇಕು.
Hmm hmm. Hmm hmm.
ಈಗಿನ ಜನ್ರೇಷನ್ದು ಇರುತ್ತಲ್ಲ, ಸೊ ಅದನ್ನೆಲ್ಲ ತೊಗೊಂಡು ಮಾಡ್ಕೊಡ್ತೀನಿ ಅವಳಿಗೆ.
ಹ್ಮ್. ಹೌದು.
She don't like readymade dresses. ನಾವು ಜೀನ್ಸ್ ಒಂದು ತೊಗೋತಾಳೆ, ಟೀ ಶರ್ಟ್ಗಳು ಮತ್ತು ನಾವು ಮಾಡೋಕ್ಕಾಗಲ್ಲ ಅಷ್ಟೇ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್. ಹೌದು. ಓಕೆ.
ಇನ್ನು ಬೇರೆ ಏನು ಶಾರ್ಟ್ ಡ್ರೆಸ್ ಇರ್ಬೋದು, ಅವಳು ಹಾಕೋ ಗೌನ್ಸ್ ಇರ್ಬೋದು, ಅವಳು ಗಾಗ್ರಾ ಚೋಲಿ ಒಂದು ಯಾವ್ದಾದ್ರು ಫಂಕ್ಷನ್ ಇದ್ದರೆ, ಇವನ್ ಸಾರಿ ಬ್ಲೌಸಸ್ ಎವ್ರಿಥಿಂಗ್ ನಾನೇ ಮಾಡೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಓಕೆ. ಮತ್ತೆ ನೀವು ಹೇಳಿದ್ರಿ ನಾನು ಫಾರಿನ್ಗೆಲ್ಲ ಸಪ್ಲೈ ಮಾಡ್ತಾ ಇದ್ದೀನಿ ಅಂತ. ಮತ್ತೆ ಬೇರೆ ಸ್ಟೇಟ್ಗಳಿಂದ ಆರ್ಡರ್ಸ್ ಬರ್ತಾ ಇದೆಯಾ ನಿಮಗೆ?
ಡೆಲ್ಲಿ, ಬಾಂಬೆ, ನಾಗ್ಪುರ್, Then Bengaluru ತುಂಬ ತಗೊಳ್ತಾರೆ, ಗುಜರಾತ್, ರಾಜಸ್ಥಾನ್ ತುಂಬ ಹೋಗುತ್ತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನನಗೆ ಜಾಸ್ತಿ ಕಸ್ಟಮರ್ ಇಲ್ಲ ಅಂದರೆ ಕೇರಳ.
ಓಕೆ.
ಅಂದರೆ ಕೇರಳ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿರೋರು ತಗೊಳ್ತಾರೆ ಓನಮ್ಗೆ, but not particular in Kerala.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೇರಳಗೆ ಅಷ್ಟು ಇಲ್ಲ ಮೋಸ್ಟ್ಲಿ.
ಹ್ಮ್ ಹ್ಮ್.
I don't know ನಾಯಿಗಳು ಇಟ್ಕೊಂಡಿದ್ದಾರೋ ಇಲ್ವಾ, ನಂಗೆ ಅಷ್ಟು ಐಡಿಯಾ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಟ್ ಇಲ್ಲಿ ಬೆಂಗಳೂರಲ್ಲಿ ಯಾರ್ಯಾರು ಇದ್ದಾರೆ ಮಲಯಾಳೀಸು, ಅವರೆಲ್ಲ ಓನಮ್ ಡ್ರೆಸ್ ತುಂಬ ಜನ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ.
ಸೌತಲ್ಲಿ ಕಡಿಮೆ ಇದೆ, ಬಟ್ ನಾರ್ತಲ್ಲಿ ತುಂಬ ಕ್ರೇಜ್ ಇದೆ ಇದು.
ಹ್ಮ್. ಹೌದು, ಹೌದು.
ಆಮೇಲೆ ಔಟ್ಸೈಡ್ ಕಂಟ್ರಿನೂ ತುಂಬ ಕ್ರೇಜ್ ಇದೆ ಅಲ್ಲಿ, ತುಂಬ ತುಂಬ.
ಹ್ಮ್. ಹ್ಮ್. ಹೌದು, ವೆಸ್ಟರ್ನ್ ಕಂಟ್ರೀಸಲ್ಲೆಲ್ಲ ಇದು ತುಂಬಾ ಟ್ರೆಂಡಿಂಗ್ ಇದೆ, ಮತ್ತೆ ಡಿಸೈನರ್ಸ್ ಕೂಡ ಇದ್ದಾರೆ.
ಅಲ್ಲೆಲ್ಲ ಒಂದೊಂದು ನಾನು ಒಂದು ಡ್ರೆಸ್ಸು ಎರಡೂವರೆ ಸಾವಿರ ಅಂದರೆ ಅಲ್ಲಿ ನೈನ್ ತೌಸಂಡ್ ಇರುತ್ತೆ, ಅಷ್ಟು ಕಾಸ್ಟ್ಲಿ ಅವ್ರದ್ದು.
ಓ! ಓಕೆ.
ನಮ್ದಿಲ್ಲಿ ಬಟ್ ಅವರು if they are ready to bear shipping cost ಎಲ್ಲ I send.
ಹ್ಮ್. hmm. ಹಾ. ಅವ್ರು ರೆಡಿ ಕೂಡ ಇರ್ತಾರೆ ಆಕ್ಚುಲಿ.
ಹಾಂ, ರೆಡಿ ಇಟ್ಟಿರ್ತಾರೆ.
ಹ್ಮ್ ಹ್ಮ್.
ಬಟ್ ಇಲ್ಲಿ ಎನ್ ಆರ್ ಐಗಳು ಏನು ಮಾಡ್ತಾರೆ, ಇಲ್ಲಿ ಯಾರಾದರೂ ಹೋಗೋರಿದ್ದರೆ ನಾನು ಅವ್ರ ಅಡ್ರೆಸ್ಸಿಗೆ ಕಳಿಸ್ಬಿಡು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ನಾನು ಶಿಪ್ಪಿಂಗ್ ಕಾಸ್ಟ್ ನಿಮ್ಮದು ಅಂದಾಗ ನಾನು ಡ್ರೆಸ್ ಒಂದು ಎರಡೂವರೆ ಸಾವಿರದ ರೆಡಿ ಮಾಡಿದ್ದೀನಿ ಅಂದರೆ ಶಿಪ್ಪಿಂಗ್ ಕಾಸ್ಟೇ ಒಂದು ತ್ರೀ ತೌಸಂಡ್ ಆಗುತ್ತೆ, ಡಬಲ್ the ಇದಾಯಿತು.
ಹ್ಮ್. ಓಕೆ. ಹೌದು.
ಸೊ ಯಾರೂ ತಿನ್ನಾಗಲ್ಲ ಅದು.
ಹ್ಮ್.
ಅದಕ್ಕೆ ಅವ್ರೇನು ಮಾಡ್ತಾರೆ, ಯಾರಾದರೂ ಒಂದು ಸಿಕ್ಸ್ ಮಂತ್ಸಿಗೆ ಒಂದು ಯಾರಾದ್ರು ಹೋಗೋರು ಇರ್ತಾರಲ್ಲ, ಅವ್ರ ಹತ್ರ ಅವ್ರ ಅಡ್ರೆಸ್ ಕೊಟ್ಟಿರ್ತಾರೆ, ಅಲ್ಲಿಂದ ಅಲ್ಲಿಗೆ ಹೋಗುತ್ತೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ.
ಮೊನ್ನೆ ಇದು ಮಿಯಾ ಮಿಯಾಮಿನಲ್ಲಿ ಡಾಗ್ ಶೋ ಆಯಿತು, ಕಂಪ್ಲೀಟ್ ಒಂದು ಹನ್ನೊಂದು ಡಾಗ್, ಅದಕ್ಕೆ ನಾನೇ ಡಿಸೈನ್ ಮಾಡಿಕೊಟ್ಟೆ.
ಹಾ. ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. Okay. Nice.
Party, dog party ಅಂತ ಏನೋ ಒಂದು ಮಾಡಿಕೊಂಡ್ರು ಅಲ್ಲಿ ಅವರೇ, ಈ ಗೋಲ್ಡನ್ ಪೂಡಲ್, ಸೊ ಅವ್ರಿಗೆ ಮಾಡಿಕೊಟ್ಟೆ.
Okay. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಓಕೆ. ಮೇಡಮ್ ಯಾ ಹಾ.
ಇನ್ನೊಬ್ರು ಮೊನ್ನೆ ತಮಿಳಿಯನ್ಸ್ ಅವರು ಸ್ಯಾರಿ ಡ್ರೆಸ್ ಬೇಕಿತ್ತು ಹಬ್ಬಕ್ಕೆ, ದಸರಾಗೆ, ಅವರು ಮಾಡಿಸ್ಕೊಂಡ್ರು ಫುಲ್ ಸ್ಯಾರಿ ಥರನೇ.
ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಅವ್ರದ್ದೊಂದು ಪೆಟ್ಟದು ಒಂದು ಪ್ರಾಬ್ಲಮ್ ಇತ್ತು, ಅದಕ್ಕೇನಾದರೂ ಹಿಂದ್ಗಡೆ ಬ್ಯಾಕ್ ಲೆಗ್ಸಿಗೆ ಚೂರು ಏನಾದರೂ ತಗಲಿದ್ರೆ ಕಾಲೆತ್ತುತ್ತೆ ಅದು.
ಹ್ಮ್. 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 ಹ್ಮ್ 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 ಹ್ಮ್.
ಅದು ಒಂದು ಏನು ಹೇಳ್ತಾರೆ, ಡಿಫೆಕ್ಟ್ ಅನ್ಬೋದು ಅಥವಾ ಅದ್ರ ಹ್ಯಾಬಿಟ್ ಅಂತಲೂ ಹೇಳ್ಬೋದು. I don't want to say defect, ಅದ್ರ ಹ್ಯಾಬಿಟ್ ಅನ್ಬೋದು. ಅವಾಗ ಅವಳು ನನಗೆ ವಿಡಿಯೋ ಕಳ್ಸಿದ್ಲು ಆ ಹುಡುಗಿ, ನನಗೆ ಈ ಥರ ಪೆಟ್ಟಿಗೆ ಡ್ರೆಸ್ ಹಾಕಬೇಕು ನಂಗೆ ಇಷ್ಟ, ಬಟ್ ಡ್ರೆಸ್ ತಗ್ಲಿದ್ರೆ ಈ ಥರ ಕಾಲೆತ್ತುತ್ತೆ. ಅದು ಲಿಟ್ರಲಿ ವಿಡಿಯೋ ಮಾಡಿ ಕಳ್ಸಿದ್ಲು. ನಂಗೆ ಅದು ಚಾಲೆಂಜಿಂಗ್ ಆಗಿತ್ತು, ಅದನ್ನ ಹೆಂಗೆ ಮಾಡೋದು ಅಂತ. ಆಮೇಲೆ ಅದು ಇದು ಮಾಡಿ ಕ್ಯಾನ್ ಹಾಕಿ ಆ ಡ್ರೆಸ್ ಇದೇ ಥರ ನಿಂತ್ಕೋಬೇಕು, ಅದು ಟಚ್ ಆಗಬಾರ್ದು ಕಾಲಿಗೆ, ಆ ಥರ ನಿಂತ್ಕೊಳ್ಳೋ ಥರನೇ ಡ್ರೆಸ್ ಮಾಡಿ ಕಳಿಸ್ದೆ. ಅವಳು ಖುಷಿ ನೋಡಬೇಕು, ಈ ಥರ ಡ್ರೆಸ್ ನನಗೆಲ್ಲೂ ಸಿಕ್ಕಿರಲಿಲ್ಲ.
ಓಕೆ
ಅದೇ ಒಂಥರ ಚಾಲೆಂಜಿಂಗ್ ಆಗಿರುತ್ತೆ ಕೆಲವೊಂದೆಲ್ಲ.
ಹೌದು ಹೌದು
ಆಮೇಲೆ ಕೆಲವೊಬ್ರು ಹೇಳ್ತಾರೆ ನಮ್ಮ ನಾಯಿ ಕಚ್ಚುತ್ತೆ ಹಾಕಕ್ ಹೋದ್ರೆ, ಅದಕ್ಕೆ ವೆಲ್ಕ್ರೋ ಸಿಸ್ಟಮ್, ಅದಕ್ಕೆ ಏನು ಒಂದು ಒಂದು ಸೆಕೆಂಡಲ್ಲಿ ಹಾಕ್ಬಿಡ್ಬೋದು, ಸೆಕೆಂಡಲ್ಲಿ ತೆಗೆದ್ಬಿಡ್ಬೋದು.
ಹೌದಾ? ನೀವು ನಾರ್ಮಲಿ ಬಟನ್ಸ್ ಮತ್ತೆ ಹುಕ್ ಹಾಕ್ತೀರಾ?
ಬಟನ್ಸ್ ಎಲ್ಲ ಡ್ರೆಸ್ಸಿಗೂ ಬಟನ್ಸ್ ಬರಲ್ಲ. ಬಟನ್ಸ್ ಹಾಕಿದಾಗ ಏನಾಗುತ್ತೆ ಅಂದ್ರೆ you can't put a belt, ಎಳೆದ್ರೆ ಆ ಬಟನ್ ಓಪನ್ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾರ್ಮಲಿ ವೆಲ್ಕ್ರೋ ಕೊಡ್ತೀನಿ. ಕೆಲವೊಂದು ಡ್ರೆಸ್ ಎಲ್ಲ ಈ ಫ್ರಂಟ್ ಡಿಸೈನ್ ಎಲ್ಲ ಬಂದಾಗ ಅದಕ್ಕೂ ವೆಲ್ಕ್ರೋ ಹಾಕ್ಬೋದು. ಸಮ್ಟೈಮ್ಸ್ I prefer buttons. ಈ ಥರ ಹೇಳಿದ ಮಾತು ಕೇಳೋ ಪಪ್ಪಿಗಳಾದ್ರೆ you can put buttons option. ಅವರು ಕಸ್ಟಮರ್ಗೆ ಹೆಂಗ್ ಕಂಫರ್ಟು ಹಾಗೆ ಕೇಳ್ತೀನಿ, ವೆಲ್ಕ್ರೋ ಬೇಕಾ, ಫ್ರಂಟ್ ಓಪನ್ ಬೇಕಾ, ಬ್ಯಾಕ್ ಓಪನ್. ಈಗ ಕೆಲವೊಂದು ನಾಯಿಗಳು ಫ್ರಂಟು ಮುಟ್ಟಿದ್ರೆ ಕಚ್ಚಕ್ ಬರ್ತವೆ, ಎಲ್ಲದೂ ಅಲ್ಲ, ಬಟ್ ಅವ್ರಿಗೆ ಕಂಫರ್ಟ್ ಅನ್ಸಲ್ಲ ಮುಂದೆ ಹೋಗಿ ಮುಖದ ಹತ್ರ ಏನಾದರೂ ಮಾಡೋದು. ಆವಾಗ ಬ್ಯಾಕ್ ಓಪನ್ ಕೊಡ್ತೀನಿ. ಸೊ ಬ್ಯಾಕ್ ಅಲ್ಲಿ ಆರಾಮಾಗಿ ಅವ್ರು ಕ್ಲೋಸ್ ಮಾಡ್ಕೋಬಹುದು. There option ಅವಾಗ ಕಸ್ಟಮೈಸ್ಡ್ ಅಂತ ಹೇಳ್ತೀನಲ್ಲ.
ಎಲ್ಲಾ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಕಂಡು ಹಿಡ್ಕೊಂಡ್ ಬಿಟ್ಟಿದ್ದೀರಾ.
ಅವಾಗ್ಲೇ ಅಲ್ವಾ ನಮ್ಗೆ ಕಸ್ಟಮರ್ ಬರೋದು. ಸೊ ಅವ್ರ ಕಂಫರ್ಟ್ ಮೇನ್, ಅವ್ರಿಗೆ ಗೊತ್ತು ಅವ್ರ ಪೆಟ್ ಹೇಗೆ ಅಂತ. ಫ್ರಂಟ್ ಬೇಕು, ಬ್ಯಾಕ್ ಬೇಕು, ಅಥವಾ ಸೈಡ್ ಬೇಕು, ಅಥವಾ ನಂಗೆ ಏನು ಬೇಡ ಹಂಗೆ ಪುಲ್ ಓವರ್ ತರನು ಮಾಡ್ಕೊಡ್ತೀನಿ. ಸೊ ಎಲ್ಲಾ ತರದ್ದು ಇದೆ.
ಓಕೆ
ನನ್ನ ಹತ್ರ ಸುಮಾರು ಒಂದು ಎಪ್ಪತ್ತೈದು ಡಿಸೈನ್ಸ್ ಇದೆ ಫ್ರಾಕ್ಸ್ ಅಲ್ಲಿ.
ನಿಮ್ ಫೇವ್ರೆಟ್ ಯಾವುದು ಡಿಸೈನ್?
ನನಗೆ party wears.
Party wears.
Party wears ತುಂಬ ಖುಷಿ ಅನಿಸುತ್ತೆ ನನಗೆ. ಆ್ಯಕ್ಚುಲಿ ಹೆಣ್ಮಗುನ ರೆಡಿ ಮಾಡೋದೇ ಖುಷಿ. ನಾನು ಪ್ರೆಗ್ನೆಂಟ್ ಇದ್ದಾಗಲೂ ಅಷ್ಟೇ, ನಂಗೆ ಹೆಣ್ಣು ಬೇಕು ಹೆಣ್ಣು ಬೇಕು ಅಂತ ಕಂಡು ಕಂಡು ದೇವರಿಗೆಲ್ಲ ಪೂಜೆ ಮಾಡ್ಕೋತಾ ಇದ್ದೆ.
ಓಕೆ ಓಕೆ
ಸೊ ಹೆಣ್ಣೆ ಹುಟ್ಟಿತ್ತು. ಸೊ ಏನೋ ಒಂಥರ ಖುಷಿ, ಆ ಹೆಣ್ಮಕ್ಳನ್ನ ರೆಡಿ ಮಾಡೋದೇ ಒಂಥರ ಖುಷಿ.
ಹೌದು
ಸೊ ಹಾಗಾಗಿ ಇವಾಗ ಮನೇಲಿ ಎರಡಿದ್ದಾವೆ, ಇವರು ಇವಳು ಇವರ ಅಮ್ಮ. ಅವ್ರಿಗೆ ಪಾರ್ಟಿ ವೇರು ಯಾವುದೇ ಆಗಲಿ, ಒಂದು ಚಿಕ್ಕದೊಂದು ಫ್ರಾಕ್ ತಗೊಂಡ್ರು ಆಗಲಿ, ಅದೊಂದು ಅದು ಆ ಖುಷಿ ಒಂಥರ. ಇದ್ರ ಹಂಗೆ ನೋಡ್ಬೇಕು. ಈಗ ನಾನು ಏನೇನು ನನ್ನ ಹ್ಯೂಮನ್ ಬೇಬಿಗೆ ಹಾಕೋ ಅನ್ನೋ ಕನಸಿತ್ತು, ಅದನ್ನೆಲ್ಲ ಇವ್ರ ಮೇಲೆ ತೀರ್ಸ್ಕೊತಾ ಇದ್ದೀನಿ.
ಎಲ್ಲ ಟ್ರಯಲ್ ಮಾಡಿದ್ದೀರಾ. ಓಕೆ ಮೇಡಮ್, ಬೆಂಗಳೂರಲ್ಲಿ ಈಗ ತುಂಬ ಜನ ಈ ಪ್ರೋಗ್ರಾಮ್ನ ನೋಡ್ತಿರ್ತಾರೆ. ಸೊ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂತ ಅನ್ಕೋತಾರೆ. ನೀವು ಆಲ್ರೆಡಿ ನಿಮ್ಮದು ಇನ್ಸ್ಟಾಗ್ರಾಮ್ ಡೀಟೇಲ್ಸ್ನ ಹೇಳಿದ್ದೀರಾ. ಹಾಗಾದರೆ ಮುಂಚೆ ಎಷ್ಟು ದಿನಕ್ಕೆ ಮುಂಚೆ ನಿಮಗೆ ಆರ್ಡರ್ ಕೊಡಬೇಕಾಗತ್ತೆ?
ತ್ರೀ ಫೋರ್ ಡೇಸ್ ಅಂತೂ ಮಿನಿಮಮ್ ಬೇಕು. ಕೆಲವೊಬ್ಬರೆಲ್ಲ ಈಗ ಬೆಂಗಳೂರಲ್ಲಿರೋರು ಹೆಂಗಂದ್ರೆ ನಂಗೆ ಡನ್ಸೋ ಮಾಡ್ಬಿಡ್ತೀಯಾ ಅಂತ ಕೇಳ್ತಾರೆ. ಆ ಥರ ಆಗಲ್ಲ.
ಯಾಕಂದರೆ ಆ ಪೆಟ್ ಡೀಟೇಲ್ಸ್ ತಗೊಂಡು ಅವ್ರ ಪೆಟ್ ಸೈಜಿಗೆ ನಾನು ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಒಂದು ಅವು ಎಲ್ಲ ಪೆಟ್ಟು ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್. ಹೌದು.
ಕೆಲವೊಂದು ಈ ಕ್ರಾಸ್ ಬ್ರೀಡ್ ಇದ್ದ, ಈಗ ಶೀಝುನೇನಲ್ಲಿನೇ ಕ್ರಾಸ್ ಬ್ರೀಡ್ ಇದ್ದಾಗ ಅದ್ರ ಬಾಡಿ ಲಾಂಗ್ ಇರುತ್ತೆ.
ಹ್ಮ್. ಹ್ಮ್ ಹ್ಮ್.
ಕೆಲವೊಂದು ಇವಳು ನೋಡಿ, ಇವಳು ತುಂಬ ಶಾರ್ಟ್ ಇದ್ದಾಳೆ, ಇವ್ರ ಅಮ್ಮ ಲಾಂಗ್ ಇದ್ದಾಳೆ.
ಹ್ಮ್ ಹ್ಮ್ ಹ್ಮ್.
ಅದು ಡಿಪೆಂಡ್ಸ್ ಬ್ರೀಡ್ ಮೇಲೆ, ಅವ್ರದ್ದು ಪೆಟ್ ಸೈಜ್ ಮೇಲೆ.
ಹ್ಮ್ ಹ್ಮ್. ಓಕೆ. ಹ್ಮ್ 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 ಹ್ಮ್.
ಅದಕ್ಕಾಗಿ ನಾನು ಯಾವುದು ರೆಡಿಯಾಗಿ ಅಂತ ಇಟ್ಟಿರಲ್ಲ.
ಹ್ಮ್ ಹ್ಮ್ ಹ್ಮ್.
ಅವರು ಬೇಕು ನಮಗೆ ಡ್ರೆಸ್ಸು ಅಂದಾಗ ಮಿನಿಮಮ್ ಒಂದು ತ್ರೀ ಫೋರ್ ಡೇಸ್ ಮುಂಚೆ ಹೇಳಿದ್ರೆ ನಾವು ನೀಟಾಗಿ ಮಾಡಿ ಕಳ್ಸೋಕ್ಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದು
ಯಾಕಂದ್ರೆ ಏನಾದರೂ ಕಸ್ಟಮೈಸ್ಡ್ ಇದ್ರೆ ನೀವು ಬಟ್ಟೆ ತಗೊಂಡ್ ಬರಬೇಕು ಅವರು.
ಕೆಲವೊಂದು ಕೆಲವೊಂದು ಕಸ್ಟಮೈಸ್ ಇದ್ದಾಗ ನಾನು ಹೇಳ್ಬಿಡ್ತೀನಿ ಅವ್ರಿಗೆ, ಅಟ್ಲೀಸ್ಟ್ ಒಂದು ವೀಕ್ ಆದರೂ ಟೈಮ್ ಕೊಡಿ, ಯಾಕಂದ್ರೆ ನಾನಿರೋದು ನೆಲಮಂಗ್ಲ.
ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ನಾನು ಒಂದಿನ ನನ್ನ ಮಾರ್ಕೆಟಿಗೆ ಬಂದು ಹೋಗಬೇಕು ಅಂದ್ರೂ ನನಗೆಲ್ಲ ಒಂದು ಒಂದಿನ ಹೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಕೆಲವೊಂದು ಸರಿ ನಾವು ಅಂದ್ಕೊಂಡಿದ್ದು ಸಿಕ್ಕಲ್ಲ, ಇನ್ನೊಂದು ಏರಿಯಾಗೆ ಹೋಗಿ ನೋಡಬೇಕು.
ಹ್ಮ್ ಹ್ಮ್. ಹೌದು.
ಸೊ ಟೈಮ್ ಇದ್ದರೆ we can justify that work ಅವಾಗ.
ಹ್ಮ್ hmm. ಹೌದು ಹೌದು.
ಸೊ ಅಟ್ಲೀಸ್ಟ್ ಆ ಥರ ಕಸ್ಟಮೈಸು ನಮ್ಗೆ ಪರ್ಟಿಕ್ಯುಲರು ಅಂದಾಗ ಒಂದು ವೀಕ್ ಟೈಮಲ್ಲಿ ಬಂದ್ರೂ ಓಕೆ.
ಹ್ಮ್ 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 ಹ್ಮ್.
ಈಗ ನಾರ್ಮಲಿ ತಗೊಳ್ಳೋದೆಲ್ಲ ಮ್ಯಾರೇಜಸ್ಗೆ, ಬರ್ತ್ಡೇಗೆ ಅಥವಾ ಯಾವುದೋ ಮನೇಲಿ ಫಂಕ್ಷನ್, ಸೊ ಅದೆಲ್ಲ ಪ್ರೀ ಫಿಕ್ಸ್ಡ್ ಇರುತ್ತಲ್ಲ, ಸೊ ಆವಾಗಲೇ ಬಂದರೆ ಬೆಟರು.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಈಗ ಕರ್ನಾಟಕದಲ್ಲಿ ಅಥವಾ ಬೇರೆ ಬೇರೆ ಡಿಸ್ಟಿಕ್ಗಳಿರಬಹುದು, ಈ ಪ್ರೋಗ್ರಾಮ್ನ ಸಾಕಷ್ಟು ಜನ ನೋಡ್ತಿರ್ತಾರೆ, ಅಥವಾ ಬ್ಯಾಂಗ್ಳೂರಲ್ಲಿ ಇರ್ಬೋದು. ನೀವು ಹೇಗೆ ಶಿಪ್ಪಿಂಗ್ ಕೊಡ್ತಾರೆ? ಯಾಕೆಂದರೆ ಬ್ಯಾಂಗ್ಳೂರಲ್ಲಿ ಇದ್ರೂ ಕೂಡ ನೆಲಮಂಗ್ಲಾಗ್ ಬಂದು ಎಷ್ಟೋ ಜನಕ್ಕೆ ತಗೊಳಕ್ಕಾಗಲ್ಲ.
ಹ್ಞೂ
ಆನ್ಲೈನಲ್ಲಿ ನಿಮಗೆ ಫೋನ್ ಥ್ರೂ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಆರ್ಡ್ರ್ ಮಾಡ್ಬೋದು. ಬಟ್ ಶಿಪ್ಪಿಂಗ್ ಎಲ್ಲ ಹೇಗೆ ಮಾಡ್ತೀರಾ ಅಂತ?
ಶಿಪ್ಪಿಂಗ್ ಎಲ್ಲ ನಾನು D T D C use ಮಾಡ್ತೀನಿ.
ಹ್ಮ್ ಹ್ಮ್.
ಅವರು ನನ್ನ ಶಿಪ್ಪಿಂಗ್ ಚಾರ್ಜ್ ಅವರೇ ಕಸ್ಟಮರೇ ಕೊಡ್ತಾರೆ.
ಹ್ಮ್ ಹ್ಮ್.
ಕೆಲವೊಂದು ತುಂಬ ಆರ್ಡರ್ಸ್ ಒಂದು ಐದಾರು ಸಾವಿರದ ಮೇಲೆ ಆರ್ಡರ್ ಇತ್ತು ಅಂತಂದರೆ ನಾನೇ ಶಿಪ್ಪಿಂಗ್ ಮಾಡಿಕೊಡ್ತೀನಿ, ಅದ್ರದ್ದೇನು ತೊಂದರೆ ಇಲ್ಲ.
ಹ್ಮ್. ಹ್ಮ್ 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 ಹ್ಮ್.
ಈಗ ಕೆಲವೊಬ್ಬರೆಲ್ಲ ನಾವು ಈಗ ಪೆಟ್ ಪೇರೆಂಟ್ಸ್ ಹೆಂಗೆ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಆನ್ಲೈನಲ್ಲಿ ಫೋಟೋ ನೋಡಿ.
ಹ್ಮ್. ಹ್ಮ್.
ಇವರು ಫೋಟೋದಲ್ಲಿ ಒಂದು ತೋರಿಸ್ತಾರೆ, ನಮಗೆ ಸಿಕ್ಕಾಗ ಒಂದು ಇರುತ್ತೆ ಅನ್ನೋ ಡೌಟಲ್ಲೂ ಇರ್ತಾರೆ, ಅದು ಸಹಜ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು.
ಅವ್ರು ಹೇಳ್ತಾರೆ ಇಲ್ಲ ನಾವು ಬಂದು ನೋಡಬೇಕು, ಆಯಿತು ಬನ್ನಿ ಮನೆಗೆ ತೋರಿಸ್ತೀನಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಲ್ಲೇ ನೋಡಿ ನನ್ನ ಹತ್ರ ಏನು ಬಟ್ಟೆ ಇದೆ ಅವರು ಅದರಲ್ಲೇ ಯಾವ್ದನ್ನ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ನಂದೆಲ್ಲ ಸ್ಯಾಂಪಲ್ಸ್ ಇಟ್ಕೊಂಡಿರ್ತೀನಿ ಈ ಥರ ಬರುತ್ತೆ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಸೊ ಆವಾಗ ಅವ್ರು ಬಂದು ನೋಡಿ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಓಕೆ ಒಂದಷ್ಟು ಅಡ್ವಾನ್ಸ್ ಕೊಡ್ತಾರೆ.
ಹ್ಮ್.
ಓಕೆ ಅಟ್ಲೀಸ್ಟ್ ಒಂದು ತೌಸಂಡ್ ರುಪೀಸ್ ಅಥವಾ ಹಾಫ್ ಆಫ್ the Garment ನಮಗೆ ಅಡ್ವಾನ್ಸ್ ಕೊಟ್ರು ಆಯಿತು.
ಹ್ಮ್. ಹ್ಮ್. hmm. ಹ್ಮ್.
ಯಾಕಂದ್ರೆ ನಮಗೊಂದು ಕನ್ಫರ್ಮ್ ಇವ್ರು ತೊಗೊಳ್ತಾರೆ ಅನ್ನೋದಕ್ಕೆ ಅಷ್ಟಕ್ಕೆ ನಾನು ಅಡ್ವಾನ್ಸ್ ತೊಗೊಳ್ಳೋದು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಸೊ ಆ ಥರ ತುಂಬ ಜನ ಬಂದಿದ್ದಾರೆ ಮನೆಗೆ, ಬಂದು ನೋಡಿ ನನ್ನ ಹತ್ರ ಏನು ಸ್ಯಾಂಪಲ್ ಇದೆ ಹಾಕಿ ಖುಷಿ ಪಟ್ಟು ಆಮೇಲೆ ನನಗೂ ಇದೇ ಥರ ಬೇಕು ಅಂತ ಹೇಳಿ ಅದೆಲ್ಲ ಇದ್ದೆ.
ಹ್ಮ್ ಹ್ಮ್ ಹ್ಮ್. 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 ಹೌದು. <laughs>
ಯಾಕಂದರೆ ನಾನೊಂದು ಫಿಸಿಕಲಿ ಹೋಗಿ ಒಂದು ಯಾವುದೋ ಒಂದು ಶಾಪ್ ಮಾಡಿ ಇದು ಮಾಡ್ಕೊಳ್ಳೋದು, I don't want to invest in that.
Hmm.
So ಹಾಗಾಗಿ ಮನೇಲೇ ಇರೋದ್ರಿಂದ ಕೆಲವೊಬ್ರು ಡೌಟ್ ಮಾಡ್ತಾರೆ, ನಿಮ್ದೊಂದು ಅಡ್ರೆಸ್ ಇಲ್ಲ ಏನಿಲ್ಲ ಅಂತ.
ಹ್ಮ್ ಹ್ಮ್.
ಆ ಥರ ಏನು ಬೇಡ, ನಿಮ್ಗೆ ಬೇಕಿತ್ತು ಬಂದು ನಾವು ಮೀಟ್ ಮಾಡ್ತೀವಿ, ಅಲ್ಲೇ ನೋಡಿ ಬಟ್ಟೆನ ಫೀಲ್ ಮಾಡಿ ತೊಗೊಳ್ತೀವಿ ಅಂದ್ರೂ ಆಪ್ಷನ್ ಇದೆ, ಬರ್ಬೋದು.
ಹ್ಮ್. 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 ಹ್ಮ್ ಹ್ಮ್. ಓಕೆ.
ಬಟ್ ನಾರ್ಮಲಿ ಯಾರೀ ಬೆಂಗಳೂರಲ್ಲಿ ಅಷ್ಟು ದೂರ ಎಲ್ಲ ಓಡಾಡ್ಕೊಳ್ತಾರೆ, ಅಷ್ಟು ಟೈಮ್ ಇಲ್ಲ ಈಗ. ಈಗ ಎಕ್ಸಿಸ್ಟಿಂಗ್ ಕಸ್ಟಮರ್ ಅಂದರೆ they don't doubt, but first time ಇರೋರಿಗೆ ಡೌಟ್ ಇರುತ್ತೆ.
ಹೌದು, ಹೌದು. ಹೌದು. ಹ್ಮ್. ಹೌದು.
ಸೊ ಬನ್ನಿ ಅಂತ ಹೇಳ್ತೀನಿ. ಸೊ ಬರ್ತಾರೆ, ಅವ್ರ ಪೆಟ್ ಕರ್ಕೊಂಡು ಬರ್ತಾರೆ, ನಮ್ಮ ಪೆಟ್ ಜೊತೆ ಆಡ್ತವೆ.
ಓಕೆ. ಓಕೆ. <laughs> ಓಕೆ. ಮತ್ತೆ ಎಲ್ಲ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ನನ್ನ ಇಂಡಸ್ಟ್ರಿಗೆ ಬಂದಾಗ ಪೆಟ್ಟಿದ್ರಿಂದ ಎಷ್ಟೋ ಜನ ನಾವು ನಾಯಿ ನೋಡಿದ ತಕ್ಷಣ, ಇವಾಗ ನಾನು ಎಲ್ಲನೂ ಹೊರಗೆ ಕರ್ಕೊಂಡು ಹೋದಾಗ ಮಕ್ಕಳು ಅಳ್ತಿರ್ತಾರೆ, ಅವ್ರಿಗೂ ಅನಿಸುತ್ತೆ ಇಂಥದ್ದು ನಮಗೂ ನಾಯಿ ಇರಬೇಕು ಅಂತ. ಈಗ ಹೆಂಗಾಗುತ್ತೆ ಅಂದರೆ, ನೀವು ನಿಮ್ಮ ಮಕ್ಕಳನ್ನ ನೀವು ಮುದ್ದು ಮಾಡೋದಕ್ಕೂ ಬೇರೆಯವ್ರ ಮಕ್ಕಳನ್ನ ಐದು ನಿಮಿಷ ಮುದ್ದು ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಹೌದು.
ಅರ್ಥ ಆಯ್ತಾ ನಾನು ಹೇಳ್ತಾ ಇದ್ದೀನಿ?
ಹೌದು.
ಈ ಬೇರೆ ಮಕ್ಕಳನ್ನ ಐದೇ ನಿಮಿಷ ಅಯ್ಯೋ ಮುದ್ದು ಅಂತೆಲ್ಲ ಬಿಟ್ಟು ಹೋಗ್ಬಿಡ್ತೀವಿ, ಅಲ್ಲಿ ಜವಾಬ್ದಾರಿ ಮುಗೀತು. ಬಟ್ ನಾವು ನಮ್ಮದು ಅಂತ ಮಗು ಬಂದಾಗ ಅದ್ರ ಜವಾಬ್ದಾರಿಗಳೇ, sometimes you don't get time to enjoy your own baby ಅಲ್ವಾ?
ಹೌದು.
ಸೊ ಇದು ಅದೇ ಥರ, ನೀವು ಬರೀ ಚಂದ ಕಾಣ್ತು ಅಂತ ತಂದಿಟ್ಕೊಂಡು ನಾಲ್ಕು ದಿನ ಮೋಸ್ತಿ ಇರುತ್ತಮೇಲೆ ನನಗೆ ಬೇಡ ಅಂತ ಅನ್ಸೋ ಮಟ್ಟಕ್ಕೆ ಹೋದರೆ ತರಬೇಡಿ.
ಹ್ಮ್
ಅದು ಒಂದು ಜವಾಬ್ದಾರಿ. ಒಂದು ಪಪ್ಪಿ ತರೋದು ಮನೆಗೆ ಅಂದರೆ ಅದು ಬಟ್ಟೆ ಹಾಕೋದು ಅದು ಸೆಕೆಂಡ್ರಿ ಅದು. ಬಟ್ ಅದ್ರದ್ದೇ ರಿಲೇಟೆಡ್ ತುಂಬ ಕೆಲಸಗಳಿರ್ತವೆ. ಪಪ್ಪಿನ ತಂದಾಗ ಅದನ್ನು ಡೈಲಿ ಒಂದು ತ್ರೀ ಟೈಮ್ಸ್ ವಾಕ್ ಕರ್ಕೊಂಡು ಹೋಗಬೇಕು, ಅದನ್ನು ಕಾನ್ಸ್ಟೆಂಟ್ ಗ್ರೂಮಿಂಗ್ ಮಾಡಬೇಕು, ಅದಕ್ಕೆ ಡೈಲಿ ಒಂದೊಂದು ಹೆಲ್ದಿ ಫುಡ್ ಕೊಡಬೇಕು, ಅದೆಲ್ಲ ಒಂದು ಕಮಿಟ್ಮೆಂಟ್. ಸುಮ್ಮನೆ ಶೋಕಿಗೆ ತಂದು ನಾನು ನಾಯಿ ಸಾಕ್ತೀನಿ ಅಂದರೆ ದಯವಿಟ್ಟು ತರಬೇಡಿ.
ಹೌದು.
ಅದ್ರ ಜವಾಬ್ದಾರಿ ನಾನು ತೊಗೊಳಕ್ಕೆ ರೆಡಿ ಇದ್ದೀನಿ ಅಂದರೆ ಅವಾಗ ತೊಗೊಂಡು ಸಾಕಿ. ಆ ಸಾಕಿದ್ರೆ ಅದೊಂದು ಖುಷಿನೇ ಬೇರೆ, ಆ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಅದು ಎಲ್ರಿಗೂ ಅರ್ಥ ಆಗಲ್ಲ.
ಹೌದು.
ಕೆಲವೊಬ್ರು ಅಂತಾರೆ, ಅನಿತಾ ನಿಂಗೆ ಏನೇ ಹುಚ್ಚಿನ ನೀನು ಮುರ್ಮುರಿ ಇಟ್ಕೊಂಡಿದ್ಯಾ, ಅದಕ್ಕೆ ಟೈಮ್ ಆಗುತ್ತೆ. ಇಲ್ಲ, ನನ್ಗೆ ಅದು ಆ ಥರ ಅನಿಸಿಲ್ಲ ಇದುವರೆಗೂ. ಅದು ಅದ್ರ ಕೆಲಸ ಮಾಡ್ತಾ ಅದ್ರ ಹತ್ರ ಆಟ ಆಡೋದು ಅದು ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ಒಬ್ಬಳೆ ಅಂತ ಯಾವತ್ತೂ ಅನಿಸ್ಲಿಲ್ಲ. ಸೊ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ತರೋದಿದ್ರೆ ಅದ್ರ ಜವಾಬ್ದಾರಿ ತೊಗೊಳಕ್ಕೆ ನೀವು ರೆಡಿ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ದಯವಿಟ್ಟು ತೊಗೋಬೇಡಿ. ನಾ ದಾರಿಲಿ ಹೋಗೋದನ್ನ ಹತ್ತು ನಿಮಿಷ ಮುದ್ದು ಮಾಡಿ ಬಿಟ್ಬಿಡಿ ಬೆಸ್ಟು.
ಹೌದು.
ತಗೊಂಡ್ಮೇಲೆ. ಯಾಕಂದರೆ ಈಗ ನಾನು ತುಂಬ ನೋಡ್ತೀವಿ, ಇವಾಗ ನನ್ನದೇ ಒಂದು ವಾಟ್ಸಪ್ ಗ್ರೂಪ್ ಇದೆ ಶೀಝೂಸ್ದೆ, ಅಲ್ಲಿ ಸುಮಾರು ನೋಡ್ತಿರ್ತೀನಿ. ಒಂದು ಆರು ತಿಂಗಳಾಗಿರುತ್ತೆ, up for ready for adoption ಅಂತ ಹಾಕ್ತಾರೆ.
ಹ್ಮ್. ಹ್ಮ್.
ಎರಡು ವರ್ಷ ನೋಡ್ಕೊಂಡಿರ್ತಾರೆ, ನಮಗೆ ಸಾಕೋಕ್ಕಾಗಲ್ಲ ಯಾರಿಗಾದ್ರೂ ಕೊಡ್ತೀವಿ ಅಂತ. ಇವ್ರು ಕೊಡ್ತಾರೆ, ಇನ್ನೊಬ್ರು ತಗೊಳ್ತಾರೆ, ಅದು ಬೇರೆ, ಸಿಗ್ತಾರೆ ನೋಡ್ಕೊಳ್ಳೋರು.
ಹೌದು.
ಬಟ್ ಆ ಪಪ್ಪಿ ಏನು ಟ್ರಾಮಾ ಅನುಭವಿಸುತ್ತೆ, ಈಗಾಗಲೇ ಒಂದು ಓನರ್ಗೆ ಅಡ್ಜಸ್ಟ್ ಆಗಿರುತ್ತೆ, ಅದು ಇನ್ನೊಬ್ರ ಹತ್ರ ಹೋಗಿ ಅದು ಅಡ್ಜಸ್ಟ್ ಆಗಬೇಕು ಅಂದರೆ ಅದು ಮೆಂಟಲಿ ಅಪ್ಸೆಟ್ ಆಗುತ್ತೆ.
ಹ್ಮ್. ಹ್ಮ್. ಹೌದು. ಹೌದು.
ಸೊ ಅದನ್ನು ಮಾಡಬೇಡಿ.
ಹ್ಮ್, ಹ್ಮ್, ಹ್ಮ್.
ಎರಡು ವರ್ಷ ಆರು ತಿಂಗಳು ನೋಡ್ಕೊಂಡು ಎರಡು ವರ್ಷ ನೋಡ್ಕೊಂಡೆ ನನಗೆ ಬೇಡ, ನಾನು ಫಾರಿನಿಗೆ ಹೋಗ್ತಾ ಇದ್ದೀನಿ, ನಂಗೆ ನೋಡ್ಕೊಳಕ್ಕಾಗ್ತಾ ಇಲ್ಲ, ಏನೋ ಅವ್ರದ್ದೇ ಹಂಡ್ರೆಡ್ ರೀಸನ್ಸ್ ಇರುತ್ತೆ.
ಹ್ಮ್. ಹೌದು.
ಬಟ್ ಸ್ಟಿಲ್ ಅದನ್ನು ಈ ಫಾರಿನ್ಗೆ ಹೋಗೋದು ಇವತ್ತೇ ಅಂತ ಫಿಕ್ಸ್ ಆಗಿರಲ್ಲ, ಅಟ್ಲೀಸ್ಟ್ ಒಂದು ಟೂ ಮಂತ್ಸ್ ಬ್ಯಾಕ್ ಫಿಕ್ಸ್ ಆಗಿರಲ್ಲ.
ಹೌದು.
ಸೊ ಅದು ಮುಂಚೆನೇ ಫಿಕ್ಸ್, ಒಂದು ಒಂದು ಯು ಎಸ್ಗೆ ಹೋಗ್ಬೇಕು ನೀವು ಅಂದರೆ ವೀಸಾಗೇನೆ ಒನ್ ಇಯರ್ ಮುಂಚೆನೇ ಅಪ್ಲೈ ಮಾಡ್ಕೊಂಡಿರ್ಬೇಕು.
ಹ್ಮ್. ಹೌದು.
So why get a puppy before that ಅಲ್ವಾ?
correct. ಕರೆಕ್ಟ್.
ಸೊ ಹಾಗೆಲ್ಲ ಪ್ಲ್ಯಾನ್ಗಳಿದ್ದಾಗ ದಯವಿಟ್ಟು ತೊಗೋಬೇಡಿ.
ಹ್ಮ್.
ಅವು ಅವಕ್ಕೆ ಕಷ್ಟ, ನೀವೇನೋ ಹೋಗ್ಬಿಡ್ತೀರಾ, ಇನ್ನೊಬ್ಬರು ಅಡಾಪ್ಟ್ ಮಾಡ್ಕೊಳ್ತಾರೆ.
ಹ್ಮ್, ಹ್ಮ್.
ಬಟ್ ಆ ಟ್ರಾನ್ಸಿಷನ್ ಪೀರಿಯಡಲ್ಲಿ ಅವು ಅಪ್ಸೆಟ್ ಆಗಿ ಮೆಂಟಲಿ ಅವು ತುಂಬ ಎಮೋಷ್ನಲಿ ಕನೆಕ್ಟೆಡ್.
ಹೌದು.
ಸೊ It's better don't go for puppies if you are not ready to accept it life long.
ಹೌದು.
ಅದೊಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಮೇಡಮ್ ಸಾಕಷ್ಟು ಇನ್ಫಾರ್ಮೇಷನ್ಸ್ನ ನಮಗೆ ಕೊಟ್ಟಿದ್ದಾರೆ. ನೀವೇನಾದರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಫಾಲೋ ಮಾಡಿ, ಅಲ್ಲಿ ಅವ್ರನ್ನ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಬಹುದು. ಮೇಡಮ್, ನಿಮಗೆ ಧನ್ಯವಾದಗಳು.
ನಮಸ್ಕಾರ. ನನಗೂ ತುಂಬ ಖುಷಿ ಆಯ್ತು ಇವತ್ತು ಬಂದಿದ್ದಕ್ಕೆ. ಇದು ನನ್ನ ಫಸ್ಟ್ ಇಂಟರ್ವ್ಯೂ. ಏನೋ ಒಂಥರ ಖುಷಿ ಆಯಿತು, ಓಕೆ ನನ್ನ ಪಪ್ಪಿಯಿಂದ ನಾನು ಅಲ್ಲಿ ಹೋಗ್ತಿದ್ದೀನಲ್ಲ ಅಂತ.
ಹೌದು.
Thanks ಅಮ್ಮ.
Thank you.
Thank you Singu, ನೀನು thanks ಹೇಳು ಅಕ್ಕಗೆ. Thank you. <laughs>